ಹಲೋ ಎವ್ರಿವನ್, ನಾವೀಗ ಪ್ರಶ್ನೆ 3ನ್ನ ನೋಡೋಣ. ಮಾನವನ ದೇಹದ ಎಲ್ಲಾ ಭಾಗಗಳಿಂದ ರಕ್ತವನ್ನು ಹೃದಯಕ್ಕೆ ಸಾಗಿಸುವ ರಕ್ತನಾಳಗಳು. ಆಪ್ಷನ್ ಎ ಅಪಧಮನಿಗಳು, ಆಪ್ಷನ್ ಬಿ ಲೋಮನಾಳಗಳು, ಆಪ್ಷನ್ ಸಿ ಪಪ್ಪುಸಕ ಅಪಧಮನಿಗಳು, ಆಪ್ಷನ್ ಡಿ ಅಭಿಧಮನಿಗಳು. ನೋಡಿ, ಮಾನವನ ದೇಹದ ಎಲ್ಲಾ ಭಾಗಗಳಿಂದ ರಕ್ತವನ್ನ ಹೃದಯಕ್ಕೆ ಸಾಗಿಸುವಂಥದ್ದು, ರಕ್ತವನ್ನ ಹೃದಯಕ್ಕೆ ಸಾಗಿಸುವಂಥದ್ದಕ್ಕೆ ನಾವು ಅಭಿಧಮನಿಗಳು ಅಂತ ಹೇಳ್ತೇವೆ. ಹಾಗೆ ಹೃದಯದಿಂದ ರಕ್ತವನ್ನ ಬೇರೆ ಭಾಗಗಳಿಗೆ ಸಾಗಿಸುವಂತಹ ಒಂದು ರಕ್ತನಾಳಗಳನ್ನ ನಾವು ಅಪಧಮನಿಗಳು, ಅಪ ಅನ್ನುವಂಥ ಒಂದು ಪದವನ್ನ ಯೂಸ್ ಮಾಡ್ತೇವೆ. ಹಾಗಾದ್ರೆ ನೋಡಿ, ಇಲ್ಲಿ ಅಪಧಮನಿಗಳು ಏನ್ ಮಾಡುತ್ತೆ? ಹೃದಯದಿಂದ ರಕ್ತವನ್ನ ತೆಗೆದುಕೊಂಡು ಹೋಗತ್ತೆ. ಹಾಗೆ ಲೋಮನಾಳಗಳು ರಕ್ತವನ್ನ ಹೃದಯಕ್ಕೆ ಸಾಗಿಸೋದಿಲ್ಲ ಅಲ್ವಾ? ಹಾಗಾದ್ರೆ ಪಪ್ಪುಸಕ ಅಪಧಮನಿಗಳೇನ್ ಮಾಡತ್ತೆ? ರಕ್ತವನ್ನ ಹೃದಯದಿಂದ ತೆಗೆದುಕೊಂಡು ಹೋಗತ್ತೆ. ಹಾಗಾದ್ರೆ ಸರಿಯಾದ ಉತ್ತರ ಅಭಿಧಮನಿಗಳು. ಮಾನವನ ದೇಹದ ಎಲ್ಲಾ ಭಾಗಗಳಿಂದ ರಕ್ತವನ್ನ ಹೃದಯಕ್ಕೆ ಸಾಗಿಸುವಂಥದ್ದು, ಅವುಗಳನ್ನ ನಾವು ಅಭಿಧಮನಿಗಳು ಅಂತ ಕರಿತೇವೆ. ಆಪ್ಷನ್ ಡಿ ಸರಿಯಾದ ಉತ್ತರ.